ಸಿಗಿಂತ ಮುಂಚೆ ಎಸ್ ಬರ್ಬೇಕಲ್ವಾ? ಈ ಪದನ ತಗೊಳ್ಳಿ. ಸಿಗಿಂತ ಮುಂಚೆ ಎಸ್ ಬಂದು ಸಿ ಆದ ನಂತರ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಸಿ ಆದ ನಂತರ ಇ I Y ಇದರಲ್ಲಿ ಯಾವ್ದಾದ್ರು ಬಂದ್ರೆ, ಮೂರು ಒಟ್ಟಿಗೆ ಅಂತ ಅನ್ಕೋತಾರೆ ಕೆಲವರು, ಇ I Y ಯಾವ್ದಾದ್ರು ಒಂದು ಅಕ್ಷರ ಬಂದ್ರೆ, ಇ ಬಂದಿದೆ, ಬಂದರೆ ಮಾತ್ರ ಸಿ ಅಥವಾ ಎಸ್, ಸಿ ಅಥವಾ ಎಸ್ ಎರಡರಲ್ಲಿ ಯಾವ್ದಾದ್ರು ಒಂದನ್ನ ಸೈಲೆಂಟ್ ಮಾಡಬೇಕು ಅಂತ ಅರ್ಥ. ಸೊ ಇಲ್ಲಿ ನಾನು ಇದು ಇದರ ಉಚ್ಚಾರಣೆ ಏನು? ಸ. ಇದರ ಉಚ್ಚಾರಣೆ ಏನು? ಇ ಬಂದಿರೋದ್ರಿಂದ ಇದು ಸನೆ, ಇದು ಎ, ಇದು ಸೊನ್ನೆ, ಎನ್, ಎನ್ಗೆ ಸೊನ್ನೆ, ಟಿಗೆ ಟ. ಸೊ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇದನ್ನು ಕೂಡಿಸಿದಾಗ ನೋಡಿ, ಸ ಸ ಎ ಂಟ್, ಸಸೆಂಟ್ ಅಂತ ಹೇಳಬೇಕಾಗುತ್ತೆ. ಹಾಗಾಗಿ ಎಲ್ಲಿ ಎರಡು ಇಂಗ್ಲಿಷ್ ಅಲ್ಲಿ ನಮಗೆ ಎರಡು ಎಸ್ ಬಂದ್ರೆ, ಎರಡು ಎಸ್ ಸೌಂಡ್ ಬಂದ್ರೆ ಒಂದು ಎಸ್ ಸೈಲೆಂಟ್ ಆಗುತ್ತೆ. ಎರಡು ಎಸ್ ಅಂತಲ್ಲ, ಯಾವುದೇ ಡಬಲ್ ಅಕ್ಷರ ಬರಲಿ ನಿಮಗೆ ಇಂಗ್ಲಿಷ್ ಅಲ್ಲಿ ಯಾವುದೇ ಡಬಲ್ ಅಕ್ಷರ ಒಟ್ಟಿಗೆ ಬರಲಿ, ಅದು ನಾವು ಒಂದು ಅಕ್ಷರದ ಉಚ್ಚಾರಣೆ ಮಾತ್ರ ಹೇಳ್ತೀವಿ. ನಾನು ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೆ ನಿಮಗೆ, ಕಿಲ್ ಅಂತಿದೆ. ಕಿಲ್, ಕಿಲ್ನ ನಾವು KI ಏನಾಗುತ್ತೆ? ಕಿ. ಈ ಎಲ್ ಉಚ್ಚಾರಣೆ ಏನು? ಲ್. ಈ ಎಲ್ ಉಚ್ಚಾರಣೆ ಏನು? ಲ್. ಹಾಗಂತ ನಾವು ಇದನ್ನ ಒತ್ತಿ ಬರೆಯಕ್ಕಾಗತ್ತಾ? ಕಿಲ್ ಹಂಗೆ ಹೇಳಕ್ಕಾಗತ್ತಾ? ಇಲ್ಲ. ಸೊ ಇಂಗ್ಲಿಷಲ್ಲಿ ಎರಡು ಕಾನ್ಸನೆಂಟ್ಸ್, ವೊವೆಲ್ಸ್ ಅಲ್ಲ, ಎರಡು ಕಾನ್ಸನೆಂಟ್ಸ್ ಒಟ್ಟಿಗೆ ಬಂದ್ರೆ ಅದರಲ್ಲಿ ಒಂದು ಕಾನ್ಸನೆಂಟ್ ಸೈಲೆಂಟ್ ಆಗಿರುತ್ತೆ, ಇನ್ನೊಂದು ಕಾನ್ಸನೆಂಟ್ ಸೌಂಡ್ ಮಾತ್ರ ನಾವು ಹೇಳಬೇಕಾಗುತ್ತೆ. Kill, mill, spill, will. Okay, ಇನ್ನೊಂದು ಸೌಂಡು. ಹಾಗಾದ್ರೆ ಅದು ಯಾಕೆ ಅಲ್ಲಿದೆ? ಅದಕ್ಕೆ ರೂಲ್ ಇದೆ, ಸ್ಪೆಲ್ಲಿಂಗ್ ರೂಲ್ಸ್ ಇದೆ, ಅದು ನಿಮಗೆ ಗೊತ್ತಾಗುತ್ತೆ ಆಮೇಲೆ. ಓಕೆ, ಸೊ ಈಗೇನು SCENT, ಸ, ಇದು ಸನೆ, ಇದು ಸನೆ, ಹಾಗಾಗಿ ಇದನ್ನ ಸೈಲೆಂಟ್ ಮಾಡಿ. ಏನಾಗುತ್ತೆ ಈಗ? ಸ ಎ ಸೆಂಟ್. ಓಕೆ, ಇಲ್ಲ ಜಸ್ಟ್ ಇದು ತೆಗೆದ್ರು ಎಸ್ ಇಲ್ಲ ಅಂತ ಇಟ್ಕೊಳ್ಳಿ, ಅಂದ್ರೂ ಅದು ಸೆಂಟೆ, ಬಟ್ ಪದದ ಅರ್ಥ ಬೇರೆ ಆಗುತ್ತೆ. ಓಕೆ, ಸೊ ಸೆಂಟ್ ಈ ಪದದ ಅರ್ಥ ಬೇರೆ ಆಗುತ್ತೆ. ಎಸ್ ಹಾಕಿದ್ರೆ ಪದದ ಅರ್ಥ ಬೇರೆ ಆಗುತ್ತೆ, ಎಸ್ ತೆಗೆದ್ರೆ ಪದದ ಅರ್ಥ ಬೇರೆ ಆಗುತ್ತೆ. C silent, C silent, C ಬರಿಬೇಕು. ಸಿ ತೆಗೆದ್ರೆ ನೀವು ಸಿ ತೆಗಿತೀರಿ ಅಂತ ಇಟ್ಕೊಳ್ಳಿ, ಸಿ ಇಲ್ಲ ಇಲ್ಲಿ ಈಗ. SCNT ಈ ಪದ ಅರ್ಥ ಬೇರೆ. ಒಂದೇ ಉಚ್ಚಾರಣೆ ಇರುವ ಮೂರು ಪದಗಳಿವೆ, ಒಂದೇ ಉಚ್ಚಾರಣೆ ಇದೆ. SCENT, SCENT scent, SENT scent, CENT cent. ಈ ಮೂರು ಪದಗಳು ಬೇರೆ ಬೇರೆ ಅರ್ಥ, ಬೇರೆ ಬೇರೆ ಸ್ಪೆಲ್ಲಿಂಗ್ ಇದೆ, ಉಚ್ಚಾರಣೆ ಒಂದೇನೆ. ಓಕೆ, ಅದಕ್ಕೆ ನಾವು ಹೋಮೋಫೋನ್ಸ್ ಅಂತ ಹೇಳ್ತೀವಿ. ಒಂದೇ ತರ ಇರುವಂತಹ ಪದಗಳು, ಒಂದೇ ತರ ಉಚ್ಚಾರಣೆ ಇರುವಂತಹ, ಬೇರೆ ಬೇರೆ ಪದಗಳಿರುವ, ಬೇರೆ ಬೇರೆ ಅರ್ಥ ಇರುವಂತಹ, ಬೇರೆ ಬೇರೆ ಅಕ್ಷರಗಳು, ಅಂದ್ರೆ ಅಕ್ಷರಗಳು ಸ್ಪೆಲ್ಲಿಂಗ್ ಇರುವಂತಹ ಪದಗಳಿಗೆ ನಾವು ಹೋಮೋಫೋನ್ಸ್ ಅಂತ ಹೇಳ್ತೀವಿ. ಅದು ಮುಂದೆ ಪಾಠ ಇದೆ, ಅದು ಅರ್ಥ ಆಯ್ತಲ್ವಾ? ಈಗೇನು ಸಿಗಿಂತ ಮುಂಚೆ ನಿಮಗೆ ಎಸ್ ಬರಬೇಕು. ಸಿಗಿಂತ ಮುಂಚೆ ಎಸ್ ಇದೆ ತಾನೆ? ಸಿಗಿಂತ ಮುಂಚೆ, ನಾನು ಮುಂಚೆ ಅಂತ ಹೇಳಿದಾಗ ಸಿ ಹಿಂದ್ಗಡೆ ಅಂತ ತಗೊಳ್ಳಿ, ಅಥವಾ ನೀವು ನಿಮ್ಮ ಆಡುಭಾಷೆಯಲ್ಲಿ ಯಾವ ತರ ಹೇಳ್ತೀರಾ ಹಾಗೆ. ಸಿಗಿಂತ ಮುಂಚೆ ಅಂದ್ರೆ ಎಸ್ ಆದ ನಂತರ ಸಿ ಬಂದ್ರೆ, ಎಸ್ ಆದ ನಂತರ ಸಿ ಬಂದು ಸಿ ಆದ ನಂತರ ಇ ಬರಬೇಕು. I mean E I Y ಇವ ಯಾವ್ದ್ರಲ್ಲಿ ಯಾವ್ದಾದ್ರು ಬಂದ್ರೆ ಅಲ್ಲೇ ಪಕ್ಕದಲ್ಲೇ ಇರಬೇಕು. ಇಲ್ಲೆಲ್ಲೋ ಇ ಇಟ್ಕೊಂಡು ಇದನ್ನ ನೀವು ಹೇಳೋದಲ್ಲ, ಇದು ಒಟ್ಟಿಗೆ ಬರಬೇಕು. ಈ ತರ ಬಂದಾಗ ಇ ಆಗ್ಬೋದು ಅಥವಾ ಐ ಆಗ್ಬೋದು, ವೈ ಆಗ್ಬೋದು. ಯಾವುದೇ ಕಾಂಬಿನೇಷನ್ ಬಂದ್ರೆ ನಾವು ಸಿ ನ ಸೈಲೆಂಟ್ ಮಾಡೋಣ. ಎಸ್ ಬಿಟ್ಬಿಡಿ, ಈಗ ಎಸ್ ತಲೆ ಕೆಡಿಸ್ಕೋಬೇಡಿ. ಸಿ ಅಥವಾ ಎಸ್ ಯಾವ್ದಾದ್ರು ಒಂದು ಸೈಲೆಂಟ್ ಮಾಡ್ಬೋದು. ಸೊ ನಾವು ಸಿ ನೇ ತಗೊಳ್ಳೋಣ, ಸಿ ಸೈಲೆಂಟ್ ಮಾಡೋದು. ಸೊ ಎಲ್ಲ ವರ್ಡ್ಸು ಹಾಗೆ ಇದೆ ನೋಡಿ. ಇಲ್ಲಿ ಎ ಬಿ ಆಬ್ ಸೆಸ್. ಸೊ ಇಲ್ಲಿ ಸಿ ಅವಶ್ಯಕತೆ ಇಲ್ಲ. Abscess, a send, ascend. Okay, a cent, ascent, crescent, descent, disciple. ಇಲ್ಲಿ ನೋಡಿ, DISCIPLE, disciple. So long vowel short vowel confusion ಇದೆ ನಿಮ್ಗೆ ಈಗಲೂ, ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ. ಹಾಗೆ ಇದು ಇ ವ ನ ಸೆನ್ಸ್. ಇದು ಈ ಪದ ಸ್ವಲ್ಪ ದೊಡ್ಡದಿದೆ, ಇದರ ಉಚ್ಚಾರಣೆ ನಾನು ಸ್ಪಷ್ಟವಾಗಿ ಕನ್ನಡದಲ್ಲಿ ಕೊಟ್ಟಿದ್ದೀನಿ, ಅದೇ ತರ ಪ್ರಾಕ್ಟೀಸ್ ಮಾಡಿ. ಫ್ಯಾಸಿ, ಎಸ್ ಆದ್ಮೇಲೆ ಸಿ ಬಂದಿದೆ, ಸಿ ಆದ್ಮೇಲೆ ಇ ಐ ವೈ ಯಾವ್ದಾದ್ರು ಒಂದು ಅಕ್ಷರ ಇರಬೇಕು, ಅದನ್ನು ಕರೆಕ್ಟ್ ಆಗಿ ಗಮನಿಸಿ. ಸೊ ಇಲ್ಲಿ ನೋಡಿ, ಸಿ ಆದ್ಮೇಲೆ ಐ ಇದೆ, ಸಿ ಆದ್ಮೇಲೆ ಇ ಇದೆ, ಫ್ಲೋರಸೆಂಟ್, ಸಿ ಆದ್ಮೇಲೆ ಇ ಇದೆ. Okay, so C silent, muscle. But ಇಲ್ಲಿ ಸಿ ಆದ್ಮೇಲೆ ಇ ಯಾವುದು ಇಲ್ಲ, ಆದ್ರೂ ಇಲ್ಲಿ ನಾವು ಸಿ ನ ಸೈಲೆಂಟ್ ಮಾಡ್ತೀವಿ. ಓಕೆ, ಮಸಲ್, ಸಿ ನ ಸೈಲೆಂಟ್ ಮಾಡ್ತೀವಿ. ಇದೊಂದು ಎಕ್ಸೆಪ್ಷನ್ ಅಷ್ಟೇ.
ಸಿ ಆದ್ಮೇಲೆ ಏನಿದೆ ಇಲ್ಲಿ? ಎಲ್ ಇದೆ. ಸಿ ಆದ್ಮೇಲೆ ಎಲ್ ಇದೆ. ಓಕೆ, ಅದನ್ನ ನಾವು ಕ್ಲೇ, ಕ್ಲಾ ಕ್ಲಾ ಕ್ಲಿ ಕ್ಲೇ ಹೇಳೋದಿಲ್ಲ, ಮಸಲ್. ಸೊ ಇಲ್ಲಿ ಏನಾಗುತ್ತೆ, ಇದೊಂದು ಎಕ್ಸೆಪ್ಷನ್. ಎಕ್ಸೆಪ್ಷನ್ ಅಂದ್ರೆ 100 ಪದಗಳಲ್ಲಿ ಒಂದು ಪದ ಬೇರೆ ತರ ಇರುತ್ತೆ. ಅಂದ್ರೆ ನಾವಿಲ್ಲಿ ಏನು ರೂಲ್ ಹೇಳಿರ್ತೀವಿ ಇದಕ್ಕೆ ಅದು ಅನ್ವಯ ಆಗಲ್ಲ. ಇದು ಈಗ ನೋಡಿ, MUSCLE ಅಂತ ಬಂದಿದೆ. ಸೊ ಇಲ್ಲಿ ಸಿ ಆದ್ಮೇಲೆ ಇ ಇಲ್ಲ, ಸಿ ಆದ್ಮೇಲೆ ಎಲ್ ಇದೆ, ಎಲ್ ಆದ್ಮೇಲೆ ಇ ಇದೆ. ಓಕೆ, ಅದಕ್ಕೆ ನಾವು ಮಸಲ್ ಅಂತ ಹೇಳ್ತೀವಿ, ಮಸಲ್ ಅಲ್ಲ ಮಸಲ್. ಹಾಗೆ ಇಲ್ಲಿ ಒಬ್ಸೀನ್, ಸೊ ಇಲ್ಲಿ C silent, resuscitate C silent. Okay, ಹಾಗೆ scenario, scene, scent, science, scissors, transcend. ಇಲ್ಲೆಲ್ಲ ನೀವು ಎಸ್ ಆದ್ಮೇಲೆ SCEIY ಬಂದ್ರೆ, ಅದೇ ನಿಮಗೆ SC SCA ಬಂತು ಅಂತ ಇಟ್ಕೊಳ್ಳಿ. ಇದೇನಿದು? ನಾನು ನಿಮಗೆ ಪದ ಕೊಟ್ಟಿದ್ದೀನಿ ಇದು ಅಲ್ವಾ? SCAB ಏನಾಗುತ್ತೆ?
Scab.
Scab. Okay, so ಇಲ್ಲಿ ನಾವು ಸಿ ನ ಕ ಮಾಡ್ತಾ ಇದೀವಿ ಅಲ್ವಾ? ಎಸ್ನ ಎಸ್ ಅಲ್ಲೇ ಇರುತ್ತೆ, ಸ್ಕ್ಯಾಬ್, ಸ್ಕ್ಯಾಬ್. ಸೊ ಇಲ್ಲಿ ಸ್ಕಾ ಸ್ಕಾ ಬರುತ್ತೆ. ಬಟ್ ಒಂದ್ ವೇಳೆ ನಿಮಗೆ ಇಲ್ಲಿ ಐ ಇದ್ರೆ ಇದೇನಾಗುತ್ತೆ? ಸಿ ಆಗುತ್ತೆ ಅಥವಾ ಸೈ ಆಗ್ಬೋದು. ಓಕೆ, ಇದು scissors, scissors. Okay, so that's the rule. Okay, next ಬಂದು ಡಿ. ಡಿ ಸೈಲೆಂಟ್ ಆಗೋದು ನೋಡಿ, ಕಾಮನ್ ಆಗಿ ಡಿ ಅಕ್ಷರವು ಜಿ ಇ ಗಿಂತ ಮುಂಚೆ ಯಾವಾಗಲೂ ಸೈಲೆಂಟ್ ಆಗಿರುತ್ತದೆ. ಜಿ ಇ ಗಿಂತ ಮುಂಚೆ ಯಾವಾಗಲೂ ಸೈಲೆಂಟ್ ಆಗಿರುತ್ತೆ. ಜಿ ಇ ನೋಡಿ ಇಲ್ಲಿ ಜಿ ಇ. ಓಕೆ, ಸೊ ಇದೇ ಒಂದು ರೂಲ್. ನೀವು ಜಿ ಇ ಗಿಂತ ಮುಂಚೆ ನಾವು ಯಾವಾಗಲೂ ಡಿ ನ ಸೈಲೆಂಟ್ ಮಾಡಬೇಕು. ಇಲ್ಲಿ ನೋಡಿ, ಉದಾಹರಣೆಗೆ ನಾನು ಕಾಮನ್ ಆಗಿ ನಾವು ಯೂಸ್ ಮಾಡೋದು ಜಡ್ಜ್. ನಾವಿದನ್ನ ಹೆಂಗೆ ಹೇಳ್ತೀವಿ? ಜಡ್ಜು, ಜ, ಈ ತರ ಜಡ್ಜು. ಜಡ್ಜ್ ಅಂದ್ರೆ ನ್ಯಾಯಾಧೀಶ, ಜಡ್ಜು. ಈ ಅವಶ್ಯಕತೆನೇ ಇಲ್ಲ ಅಲ್ಲಿ, ನಾವು ಬರೀ ಜಡ್ಜ್ ಅಂದ್ರೆ ಸಾಕು, ಜಡ್ಜ್. ಹಾಗೆ ಇಲ್ಲಿ ಇನ್ನೊಂದು ಪದ ಕಾಮನ್ ಆಗಿ ಬಳಸೋದು ಬ್ರಿಡ್ಜ್. ಬ್ರಿಡ್ಜ್ ಡಿ ಅವಶ್ಯಕತೆನೇ ಇಲ್ಲ. ನಾವು ಜಸ್ಟ್ ಬ್ರಿಡ್ಜ್ ಅಂತ ಹೇಳಿದ್ರೆ ಸಾಕು. ಇಲ್ಲಿ ಏನ್ ಹೇಳ್ಬೇಕು ಇನ್ಮೇಲೆ? Judge, judge, bridge. Okay, ಏನು DGE ಒಟ್ಟಿಗೆ ಬಂದ್ರೆ, DGE ಒಟ್ಟಿಗೆ ಬಂದ್ರೆ ಡಿ ನ ಸೈಲೆಂಟ್ ಮಾಡ್ಬಿಡಿ. ಆ ಡಿ ಯಾಕೆ? ಸಿ, ಡಿ ಅವಶ್ಯಕತೆ ಏನಾದ್ರೂ ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ರೂಲ್ ಇದೆ. ಡಿ ಹಾಕ್ಲೇಬೇಕಾ? ಹಾಕ್ಲೇಬೇಕು. ಯಾಕೆ ಅನ್ನೋದಕ್ಕೆ ರೂಲ್ ಇದೆ. ಓಕೆ, ಹಾಗೆ ಇಲ್ಲಿದೆ ನೋಡಿ, ಬ್ಯಾಡ್ಜ್, DGE, DGE ಅಲ್ವಾ? ಆಮೇಲೆ DGE common ಆಗಿ DG ಬರೋದು ಎಲ್ಲದು ಡಿ ಸೈಲೆಂಟ್ ಮಾಡಿ. ಈಗ bridge, fridge, judge, edge, wedge ಅಂತೆಲ್ಲ ಹೇಳ್ತಾ ಇದ್ದಿದ್ದನ್ನ bridge, fridge, judge, edge, wedge ಈ ತರ ಹೇಳಕ್ಕೆ ಪ್ರಾಕ್ಟೀಸ್ ಮಾಡಿ. ಬ್ಯಾಜ್, ಲಾಡ್ಜ್, ಲಾಡ್ಜು ಅಂತ ಹೇಳ್ತೀವಿ. ಲಾಡ್ಜ್, ಲಾಡ್ಜ್ ಅಂದ್ರೆ ಏನು? ರೂಮ್ ಇರುವಂಥದ್ದು. ಅದು ಲಾಡ್ಜ್ ಡ ಹೇಳೋ ಅವಶ್ಯಕತೆ ಇಲ್ಲ, you can just say lodge. ಹಾಗೆ ಅದಲ್ಲದೆ ಸೊ DGE ನೋಡಿ, ಡಿ ಅಕ್ಷರವು ಜಿಗಿಂತ ಮುಂಚೆ, ಜಿಗಿಂತ ಮುಂಚೆ ಅಂದ್ರೆ DG ಅಲ್ಲಿ ಇರುತ್ತೆ. ಬಟ್ ಅದಲ್ಲದೆ ಕೆಲವು ಕಡೆ ಡಿ ಸೈಲೆಂಟ್ ಆಗುತ್ತೆ. ಇಲ್ಲಿ ನೋಡಿ, ಹ್ಯಾಂಡ್ ಕರ್ಚೀಫ್, ಹ್ಯಾಂಡ್ ಕರ್ಚೀಫ್, ಕರವಸ್ತ್ರ ಅಂತ ಏನ್ ಹೇಳ್ತೀವಿ, ಕರ್ಚೀಫ್, ರೂಮಾಲು. ಹ್ಯಾಂಡ್ ಕರ್ಚೀಫ್ ಅನ್ನೋದ್ರಲ್ಲಿ ಡಿ ಸೈಲೆಂಟ್ ಮಾಡಬೇಕು. ಹ್ಯಾಂಡ್ ಕರ್ಚೀಫ್ ಅಂತ ಹೇಳಿದ್ರೆ ಸಾಕು, ಹ್ಯಾಂಡ್ ಕರ್ಚೀಫ್. ಹಾಗೆ ಹ್ಯಾಂಡ್ ಸಮ್, ಸುಂದರವಾಗಿದ್ದಾನೆ ಹುಡುಗ ಅಂತ ಹೇಳಿಕೆ, he's a handsome guy. Handsome ಅಲ್ಲ, ಹ್ಯಾಂಡ್ ಸಮ್, ಹ್ಯಾಂಡ್ಸಮ್. ಹಾಗೆ ಸ್ಯಾಂಡ್ವಿಚ್, ಸ್ಯಾಂಡ್ವಿಚ್ ಅಂತ ಕೇಳಿರ್ತೀರಾ, ಬ್ರೆಡ್ ಅಥವಾ ಬನ್ನು ಇಟ್ಟು ಮಧ್ಯದಲ್ಲಿ ಏನಾದರೂ ಸ್ಟಫಿಂಗ್, I mean ಏನಾದರೂ ಇಟ್ಟು ಮಾಡುವಂಥದ್ದು ಸ್ಯಾಂಡ್ವಿಚ್ ತಿಂಡಿ ಕೇಳಿರ್ತೀರ. ಸೊ ಅದು ಸ್ಯಾಂಡ್ which ಅಲ್ಲ, ಸ್ಯಾಂಡ್ ಅಂದ್ರೆ ಮರಳು, ಆಕ್ಚುಲಿ ಸ್ಯಾಂಡ್ವಿಚ್ ಅದನ್ನು ಸ್ಯಾಂಡ್ವಿಚ್ ಅಂತ ಹೇಳಬೇಕು. ಸೊ ಡಿ ಸೈಲೆಂಟ್ ಆಗಿದೆ, ಸ್ಯಾಂಡ್ವಿಚ್. ಹಾಗೆ ಇದೊಂದು ವಿಚಿತ್ರ ಪದ ಇಂಗ್ಲಿಷ್ ಅಲ್ಲಿ, ಇಲ್ಲಿ ಡಿನೂ ಸೈಲೆಂಟ್ ಆಗಿರುತ್ತೆ, ಇನೂ ಸೈಲೆಂಟ್ ಆಗಿರುತ್ತೆ, ಡಿನೂ ಸೈಲೆಂಟ್ ಆಗಿರುತ್ತೆ, ಇನೂ ಸೈಲೆಂಟ್ ಆಗಿರುತ್ತೆ. ಅದ್ರ ಜೊತೆಗೆ ನಾವು ಅದನ್ನ ಪ್ರೊನೌನ್ಸ್ ಮಾಡೋದು ಹೇಗೆ ಗೊತ್ತಾ? ಓಕೆ, ಡಿ ಸೈಲೆಂಟ್ ಆಯ್ತು, ಡಿ ಬರೆಯಲ್ಲ. ಇಲ್ಲಿ ಇ ಸೈಲೆಂಟ್, ಇ ಬರೆಯಲ್ಲ. ಓಕೆ, ಸೊ ಇಲ್ಲಿ ಎಸ್ ಏನಿದೆ ಅದನ್ನ ಝೆಡ್ ಅಂತ ಉಚ್ಚಾರಣೆ ಮಾಡಬೇಕು. ಅವಾಗ ಏನಾಗುತ್ತೆ?
Wednesday.
Wednesday, Wednesday ಅಲ್ಲ. ಕಾಮನ್ ಆಗಿ ಎಲ್ಲರೂ ಮಿಸ್ಪ್ರೊನೌನ್ಸ್ ಮಾಡ್ತಾರೆ ವೆಡ್ನೆಸ್ ಡೇ ಅಂತ. ವೆಡ್ನೆಸ್ ಡೇ ಅದಿರೋದು ಹಾಗೆ, ಬಟ್ ಹೆಂಗಿದೆ ಹಂಗೆ ಓದಬಾರ್ದು.
ಅದನ್ನ ನಾವು ವೆನ್ಸ್ಡೇ, ವೆನ್ಸ್ ಡೇ, ವೆನ್ಸ್ ಎಸ್ ಹೇಳಬಾರ್ದು, ಇಲ್ಲಿ ಝೆಡ್ ಹೇಳಬೇಕು. ಬರಿಬೇಕಾದ್ರೆ ಹೀಗೆ ಬರೀರಿ, ಓದ್ಬೇಕಾದ್ರೆ ಹೀಗೆ ಓದ್ಬೇಕು. ಓಕೆ, ನೀವು ಜಸ್ಟ್ ವಾಟ್ಸಪ್ ಚಾಟಲ್ಲೆಲ್ಲ ಈ ತರ ಬರಿಬೋದು, ಪರವಾಗಿಲ್ಲ, ನಾವು ಕ್ಯಾಶುವಲ್ ಆಗಿ ಬರಿಬೇಕಾದ್ರೆ. ಬಟ್ ಫಾರ್ಮಲ್ ಆಗಿ ಬರಿಬೇಕಾದ್ರೆ ಅದನ್ನ ಕರೆಕ್ಟ್ ಆಗಿ ಬರಿಬೇಕು. ವೆನ್ಸ್ಡೇ ಸ್ಪೆಲ್ಲಿಂಗ್ ಹೇಳಿ ಅಂತ ಹೇಳಿದ್ರೆ WEDNESDAY ಅಂತಾನೆ ಹೇಳಬೇಕು ಹೊರತು ಈ ತರ ಹೇಳಬಾರ್ದು. ಉಚ್ಚಾರಣೆ ಏನು? ವೆನ್ಸ್ಡೇ. ಓಕೆ, ಇಂಗ್ಲಿಷಲ್ಲಿ ಕೆಲವು ಪದಗಳಿದಾವೆ, ಅದು ಅಕ್ಷರ ಏನೋ ಇರುತ್ತೆ, ಉಚ್ಚಾರಣೆ ಹೆಂಗೋ ಇರುತ್ತೆ. ಓಕೆ, ಸೊ ಅದು ನಮಗೆ ಗೊತ್ತಾಗಬೇಕು, ಓದ್ತಾ ಓದ್ತಾ ತಿಳ್ಕೊಬೇಕು ಅದನ್ನು. ಓಕೆ, ಸೊ ಈಗ ಇಲ್ಲಿ ನೋಡಿ ಎಡ್ಜ್. ಸೊ ಇದನ್ನ ಹೆಂಗ್ ಹೇಳ್ತೀರಾ ಇನ್ಮೇಲೆ? ಮಂಡೇ ಟ್ಯೂಸ್ಡೇ ವೆಡ್ನೆಸ್ಡೇ ಅಲ್ಲ, Monday Tuesday Wednesday. Okay, right. ಹಾಗೆ ಡಿ ಜಿ ಎಲ್ಲೆಲ್ಲಿ ಬರುತ್ತೆ ಅಲ್ಲಿ ಡಿ ಸೈಲೆಂಟ್ ಮಾಡಿದ್ರೆ ಆಯ್ತು.